ಕನ್ನಡ ನೆಲದ ನಿಸರ್ಗ ಸುಂದರ ನದಿ ಬೆಟ್ಟಗಳ ಹಸಿರಲ್ಲಿ, ಇತಿಹಾಸದ ದಾಖಲೆಗಳಿರುವ ಶಾಸನಗಳಲ್ಲಿ, ದೇಗುಲಗಳ ಶಿಲ್ಪಗಳಲ್ಲಿ, ಕನ್ನಡಿಗರ ಉದಾರ ಮನದಂಗಳದಲ್ಲಿ ತಾಯಿಗೆ ನಿತ್ಯವೂ ನಿತ್ಯೋತ್ಸವ. ಕನ್ನಡ ವಿಶ್ವದ ಲಿಪಿಗಳ ರಾಣಿ. 49 ಮಣಿಗಳನ್ನು ಹೊಂದಿರೋ ಮುತ್ತಿನ ಹಾರದ ವರ್ಣಮಾಲೆ. 1000 ವರ್ಷಕ್ಕೂ ಪುರಾತನವಾಗಿರುವ ಸ್ವತಂತ್ರ ಸಾಹಿತ್ಯ ಸಂಪ್ರದಾಯವನ್ನು ಹೊಂದಿರುವ ನಮ್ಮ ಭಾಷೆ ಶಾಸ್ತ್ರೀಯ ಸ್ಥಾನಮಾನವನ್ನು ಹೊಂದಿದೆ. ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರುವ ಭಾಷೆ ನಮ್ಮ ಹೆಮ್ಮೆ. ಗಂಗ ಕದಂಬ ರಾಷ್ಟ್ರಕೂಟ ಬಲ ಚಾಲುಕ್ಯ ಹೊಯ್ಸಳ ಬಲ್ಲಾಳ ಹಕ್ಕ ಬುಕ್ಕ ಪುಲಕೇಶಿ ವಿಕ್ರಮರ ಗಂಡು ಭೂಮಿ. ರಾಣಿ ಚೆನ್ನಭೈರದೇವಿ ಕೆಳದಿಯ ಚೆನ್ನಮ್ಮ ಅಬ್ಬಕ್ಕ ಆಳಿದ ವೀರಭೂಮಿ. ಶಂಕರ ಮಧ್ವ ರಾಮಾನುಜಾಚಾರ್ಯ ವಿದ್ಯಾರಣ್ಯರು ನೆಲೆಸಿದಂತಹ ಪುಣ್ಯಭೂಮಿ. ಪಂಪ ರನ್ನ ನೃಪತುಂಗ ಹರೀಶ್ವರ ರಾಘವಾಂಕ ಸರ್ವಜ್ಞ ಪುರಂದರ ಕುಮಾರವ್ಯಾಸ ರತ್ನಾಕರ ಜನಿಸಿದ ಕವಿವೀಡು, ಜಾನಪದ ಕಾವ್ಯ ಭಂಡಾರ. ವಿಜಯನಗರದ ವಿದ್ವಾಂಸ ಸಾಯಣ, ಗಣಿತಜ್ಞ ಭಾಸ್ಕರ, ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯರಂಥ ಶ್ರೇಷ್ಠ ತಂತ್ರಜ್ಞ, ಬಸವಣ್ಣ ಅಲ್ಲಮರ ಅನುಭವದ ಗೂಡು, ಶರಣದಾಸ ತೀರ್ಥಂಕರರ ಬೀಡು, ಅಕ್ಕ ಮಹಾದೇವಿ ಮುಕ್ತಾಯಕ್ಕರಂತಹ ಕವಯಿತ್ರಿಗಳು, ಕಂತಿ ಹಂಪ ಸುಮನೋರಮೆ ಮುದ್ದಣ ಸಲ್ಲಾಪ ಸವಿನುಡಿಯ ಪ್ರೇಮ ಕತೆಗಳು. ಪಡುವಣ ಕಡಲಿನ ನೀಲಿಯ ಬಣ್ಣ, ಮುಡಿಯೋಳು ಸಂಜೆಯ ಅಂಚಿನ ಚಿನ್ನ, ಹೊಳೆಗಳ ಸೆರಗಿನ ಪಚ್ಚೆಯ ಬಯಲು, ಬಿಡು ಮಳೆಗಂಚದ ಬೆಟ್ಟದ ಸಾಲು, ಹುಲಿ ಕಾಡಾನೆಗಳಲೆಯುವ ಕಾಡಿದು ಸಿರಿಗನ್ನಡ ನಾಡು. ಕಲ್ಲಿಗೆ ಬಯಸಿದ ರೂಪವ ತೊಡಿಸಿ, ಮುಗಿಲಿಗೆ ತಾಗುವ ಮೂರ್ತಿಯ ನಿಲ್ಲಿಸಿ, ದಾನ ಧರ್ಮಗಳ ಕೊಡುಗೈಯಾಗಿ, ವೀರಾಗ್ರಣಿಗಳ ತೊಟ್ಟಿಲ ತೂಗಿ ಬೆಳಗಿದ ನಾಡಿದು ಚಂದನ ಗಂಪಿನ ಸಿರಿಗನ್ನಡ ನಾಡು. ಇಲ್ಲಿ ಹರಳದಿಯ ಹೂವುಗಳಿಲ್ಲ, ಹಾಡಲು ಬಾರದ ಹಕ್ಕಿಗಳಿಲ್ಲ. ಸಾವಿರ ದೀಪಗಳ ಅರಮನೆಯೊಳಗೆ ಶರಣೆನ್ನುವೆ ನೀ ವೀಣಾಧ್ವನಿಗೆ. ಕನ್ನಡ ನಾಡಿದು ಮಿಂಚುವ ಕಂಗಳ ಸಿರಿಗನ್ನಡ ನಾಡು. ಜಾತಿ ಸಂಕರವಿಲ್ಲ, ಜಡ ದೇಹಿಗಳಿಲ್ಲ, ನೀತಿಹೀನರು ಚೋರರಿಲ್ಲ, ಘಾತುಕರಿಲ್ಲ, ದುರ್ಜನರಿಲ್ಲ, ಕರ್ನಾಟಕ ರೀತಿಯ ನಿಂತು ಬಣ್ಣಿಪೆನು. ಏನು ಚಿನ್ನದ ನಾಡು, ನನ್ನೊಲುಮೆಯ ನಾಡು, ನಮ್ಮಿನಿಯ ನಾಡು, ಕಾವೇರಿಯಿಂದ ಗೋದಾವರಿಯವರೆಗೆ ಚಾಚಿರುವ ನಾಡು, ನನ್ನ ಕನ್ನಡ ನಾಡು.